ಮೊಗಳಿ ಗಣೇಶ ನಾನು ಮಾತಾಡ್ತಿರ್ಬೇಕಾದ್ರೆ ಬರೀ ತರಲೆ ಮತ್ತು ಇನ್ನೊಬ್ಬರಿಗೆ ಫಿನಿಶ್ ಮಾಡೋದು ಇದೇ ಥರ ಮಾತಾಡ್ತೈತಿ ಅದರಿಂದ ಮೊಗಳಿ ಗಣೇಶನ ಕೊನೆಯ ಮುಖವನ್ನು ನಾನು ನೋಡೋದಕ್ಕೆ ಇಷ್ಟಪಡಲಿಲ್ಲ ನನ್ನೊಳಗೆ ಹಾಗೆ ಇರಲಿ ಅಂತ ಯಾಕೆಂದ್ರೆ ನಾವಿಬ್ರು ಒಟ್ಟಿಗೆ ಬರೀದಕ್ಕೆ ಶುರು ಮಾಡಿದವ್ರು ನಾನು ಎಂಬತ್ತ ಆರಲ್ಲಿ ಮೊದಲನೆಯ ಪ್ರಶಸ್ತಿ ಪಡೆದೆ ಪ್ರಜಾವಾಣಿ ಇದರಲ್ಲಿ ಕಥೆದು ಅದು ವಿಮರ್ಶೆಗೆ ಘಟನೋತ್ತರ ವಿಮರ್ಶೆಗೆ ಬಂಜಗಿರ ಜಯಪ್ರಕಾಶ್ ಅವ್ರ ಹತ್ರ ಹೋಗಿತ್ತು ಅದೊಂದು ಅದೊಂದು ದೊಡ್ಡ ಕತೆ ಅದನ್ನೇ ಬರೆದ್ಬಿಟ್ಟಿದ್ವಿ ಆದ್ರೆ ಮೊಗಳಿ ಒಂದಲ್ಲ ಮೂರ್ ಸರತಿ ಪಡೆದು ಒಂದು ಉಲ್ಕಾ ಒಂದು ಉಲ್ಕಾಪಾತರ ಹಠಾತ್ತನ್ನೇ ಬಂದ ಇಲ್ಲಿ ಆಕ್ಚುಲಿ ಅವನಿಗೆ ಹಿಂದೆ ಇಲ್ಲ ಮುಂದೆ ಇಲ್ಲ ತರ ಮೈಸೂರಿಗೆ ಬಂದು ಬಿದ್ದ ಬಿದ್ದಿದ್ದ ಬಿದ್ದ ಅವನು ಆಕ್ಚುಲಿ ಬಿದ್ದಿದ್ದಾನೆ ಮೈಸೂರಿಗೆ ಯಾಕೆಂದ್ರೆ ಅಪ್ಪ ಜೀತಕ್ಕೆ ಇಟ್ಬಿಡ್ತಾನೆ ಅಂತ ಬೈದಿಂದ ನಾವು ನೋಡೋಗ್ತಾನೆ ಅವ್ರು ಇಡೀ ಜೀವನ ನಾನು ಗಮನಿಸ್ತಾ ಇದ್ರೆ ಯಾವ ಜೀತಕ್ಕೂ ಸಿಕ್ಕೋಬಾರದು ಅಂತ ಮಗಳಿ ಗಣೇಶ ಅದು ಸಮಾಜದ ಜೀತ ಇರ್ಬೋದು ಸಾಹಿತ್ಯ ಸಂಸ್ಥೆಗಳ ಜೀತ ಇರ್ಬೋದು ಯೂನಿವರ್ಸಿಟಿಯ ಜೀತ ಇರ್ಬೋದು ಗೋವಿಂದಯ್ಯ ಯೂನಿವರ್ಸಿಟಿ ಜೀತ ಪದ್ಧತಿ ಅವನಿಗೆಲ್ಲ ಚೆನ್ನಾಗಿ ಗೊತ್ತಿದೆ ಅಜೀತ ವಿಮುಕ್ತಿ ನನಗೆ ಅದು ಅವ ನೋಡಿದಾಗ ಅವ್ರ ಊರಿಗೆ ಹೋದಾಗ ಹಠಾತ್ನೇ ನಾನು ಬಜ್ಗೆರೆ ಒಂದು ಕಾರಲ್ಲಿ ಹೋಗ್ತಾ ಇದ್ವು ರವಿ ಅವ್ರ ಊರಿಗೆ ನನಗೆ ಗೊತ್ತಿಲ್ಲ ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ ಸಂತೆ ಮೊಗೇನಹಳ್ಳಿ ಅಂತ ಕಂಡುಬಿಡ್ತು ಫೆಬ್ರವರಿ ಈಗ ಇಪ್ಪತ್ತೈದನೇ ನಾನು ನೋಡೇ ಇರಲಿಲ್ಲ ಆ ಊರಿಗೆ ಹೋಗಿರ್ಲಿಲ್ಲ ಆ ಏರಿಯಾಗೆ ಹೋಗಿರ್ಲಿಲ್ಲ ನಾನು ಇವ್ರಿಗೆ ಹೇಳಿದೆ ಕವಿಸ್ತಾನ ಇದೆ ನಿಲ್ಸ್ರಿ ಅರ್ಜೆಂಟ್ ಕವಿಸ್ತಾನ ಇದೆ ನಿಲ್ಸ್ರಿ ಅಂದ್ರೆ ಇಲ್ಲ ಅವರು ನಮಾಜ್ ಗೊತ್ತಾಗತ್ತೆ ಬೇಗ ಹೋಗ್ಬೇಕು ಅಂತ ಅವರು ಹೇಳಿದ್ರು ನಾವು ಮುಂದಕ್ಕೆ ಹೋದ್ವಿ ಆದರೆ ಸಾಯಂಕಾಲ ಬಂದ್ವಿ ಬಂದಾಗ ಅವನ್ ಯಾಕೆ ಊರು ಬಿಟ್ಟು ಅಂತ ಚೆನ್ನಾಗಿ ಗೊತ್ತಾಯ್ತು ಆಮೇಲೆ ಫೋನ್ ಮಾಡಿದೆ ಅಲ್ಲಿಂದ ಮಗಳಿಗೆ ಗಣೇಶಕ್ಕೆ ಇಡೀ ವರದಿಯನ್ನ ಕೊಟ್ಟೆ ಗಣೇಶ್ ನಾನು ಯಾವತ್ತು ಟೈಟ್ಲ್ ಇಟ್ಕೊಂಡು ಕತೆ ಬರೆಯಲ್ಲ ಇವತ್ತು ನಾನು ಮಾತ್ರ ಕತೆಗಾರನ ಊರಿನಲ್ಲಿ ಇಂಥ ಕತೆ ಬರೆದ್ಬಿಟ್ಟು ನಿನಗೆ ಕಳಿಸ್ತೀನಿ ಅಂತ ಎಲ್ಲ ವಿವರಿಸಿ ಅವನಿಗೆ ಸ್ವಲ್ಪ ಡಿಮ್ಮ ಅದ ಯಾಕೆಂದ್ರೆ ಏನಾಗ್ಬಿಡ್ತದೋ ಅಂತ ನಾನು ಬರೆದು ನಿನಗೆ ಕಳಿಸ್ತೀನಿ ನೀನು ನಿನ್ನ ಕಥೆಯನ್ನ ಬರೀ ಆ ಕಡೆಯಿಂದ ಇಬ್ರು ಪಬ್ಲಿಷ್ ಮಾಡಬೇಕು ಅಂತ ಆಸೆ ಕೇವಲ ಒಂದು ವರ್ಷದ ಹಿಂದೆ ಅದೇನಿಸ್ತೋ ಏನೋ ಗೊತ್ತಿಲ್ಲ ನನಗೆ ಯಾಕೋ ನನ್ನ ಕಥಾ ಸಂಕಲನವನ್ನ ಗಣೇಶ್ಗೆ ಅರ್ಪಿಸ್ತೀನಿ ಅದು ನನ್ನ ಒಂದು ಸಣ್ಣ ಕೃತಜ್ಞತೆ ಅಂತ ಅಂದ್ಕೊಂಡಿದ್ದೀನಿ ಯಾವಾಗ ಗಣೇಶ ಮೈಸೂರಿಗೆ ಬಂದು ಬಿದ್ದ ಇದನ್ನ ಇಲ್ಲಿರುವ ಇದೆಲ್ಲ ಸಣ್ಣ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀರಿ ಸ್ಟೂಡೆಂಟ್ಸು ಸ್ವಲ್ಪ ತಿಳ್ಕೊಳ್ಳಿ ನಗರಕ್ಕೆ ಹೋದ ತಕ್ಷಣ ನಗರ ಏನು ಮಾಡುತ್ತೆ ನಮ್ಗೆ ಅನ್ನೋದ್ರ ಬಗ್ಗೆ ಒಂದು ಪ್ರಜ್ಞೆ ಇರಬೇಕು ಅವನು ಯಾವಾಗ ಮೊಗಳಿಯಿಂದ ಓಡಿ ತಪ್ಪಿಸ್ಕೊಂಡು ಬಂದ ಅನಾಥನಾಗಿ ಬಂದ ಅವನು ಆ ಒಂದು ಅನಾಥತೆ ಜೀವಮಾನ್ ಪರ್ಯಂತ ಅವನಿಗಿತ್ತು ಅವನ ಕಥೆಗಳಲ್ಲಿತ್ತು ಒಬ್ಬ ಲೇಖಕ ಅನಾಥ ಅನ್ಸಿದ್ರೆ ಇಡೀ ಅನಾಥ ಕುಟುಂಬ ಅನಾಥ ಸಮುದಾಯಗಳು ಅವನ ಕಥೆಗಳಲ್ಲಿ ಬರ್ತವೆ ಅದು ಒಂದು ಕಾರಣ ಅನಾಥನ ರೀತಿ ಮೈಸೂರಿಗೆ ಬಂದವನ್ನ ಕಂಡಿದ್ದು ಮೈಸೂರಿನ ತತ್ವಗಳು ಮಾರ್ಕ್ಸಿಸಂ ಅಂಬೇಡ್ಕರಿಸಂ ನಕ್ಸಲೈಟ್ರು ರೈತ ಸಂಘ ಎಂ ಡಿ ಸ್ವಾಮಿ ಅವರು ಕರ್ಕೊಂಡು ಹೋಗ್ತಾರೆ ಅನ್ಸಿಎಮ್ ಅವರು ಇದರಲ್ಲಿ ಅವನ ಕರ್ಕೊಂಡು ಹೋಗ್ತಾರೆ ದಲಿತ ಸಲ್ವರು ಕರ್ಕೊಂಡು ಹೋಗ್ತಾರೆ ಇವ್ನ ಎಲ್ಲ ಕಡೆ ಹೋಗ್ತಾನೆ ಚಾರ್ಲಿ ಚಾಪ್ಲಿ ತರ ಎಲ್ಲೂ ಸಿಗಾಕೊಳ್ಳೋದಿಲ್ಲ ಇದೊಂದು ಅವನ ಒಳಗಡೆ ಇತ್ತು ಯಾಕೆ ನಾನು ರೈಟರ್ ಆದ್ಮೇಲೆ ಈ ವ್ಯಾಮಕ್ಕೂ ಬೀಳಬಾರ್ದು ಅಂತ ನನ್ನ ಸೃಜನಶೀಲತೆ ಬಿಕಾಸ್ ಹಠಾತ್ನೇ ರೈಟರ್ ಆದವ ಸನ್ನಿವೇಶನೇ ರೈಟರ್ ಮಾಡಿಬಿಟ್ಟಿದ್ದೆ ಅವನಿಗೆ ಯಾವ್ದನ್ನ ಬದ್ಗಿಯರು ಹೇಳ್ತಿದ್ರು ಕರೆಂಟ್ ಕೊಟ್ಟು ಅಲ್ಲಿರು ಅಲ್ಲಿ ಒಂದೊಂದು ಮುಟ್ಟಿದ್ರು ಒಂದೊಂದು ಕತೆ ಇದೆ ಅವ್ರ ಊರಿನಲ್ಲಿ ಅಲ್ಲಿ ಮೈಸೂರಿನಲ್ಲಿ ಅವನಿಗೆ ಇನ್ನೊಂದು ದಿಕ್ ಕಾಣತ್ತೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಹಳ್ಳಿಯನ್ನ ನಗರ ಬೆಳೆಸುವ ಒಂದು ಕ್ರಮ ಇದೆಯಲ್ಲ ಅದು ಗಣೇಶನ ಇಡೀ ವಿದ್ಯುಮಾನದಲ್ಲಿ ಗಣೇಶ ಅನ್ನೋದನ್ನ ಗಣೇಶನ ಒಬ್ಬ ರೈಟರ್ ಅಲ್ಲ ಒಂದು ಕಾಲ ಸೃಷ್ಟಿಸಿದ ಒಬ್ಬ ವಿಶಿಷ್ಟವಾದ ಪ್ರತಿಭಾಶಾಲಿ ಲೇಖಕ ಅಪ್ರತಿಮ ಕಥೆಗಾರ ಅಂತ ನಾನೇ ನೆನ್ನೆ ಕೂಡ ಬರೆದಿದ್ದೀನಿ ಅಲ್ಲಿ ರಾಮದಾಸ್ ಬರ್ತಾರೆ ರಾಮದಾಸ್ ಅವನೇ ಬರ್ಕೊಂಡಿದ್ದ ಅವನು ಹರಿದ ಶೂಸ್ ಹಾಕೊಂಡು ಹೋಗಿ ಚಪ್ಪಲಿ ಹಾಕೊಂಡು ಹೋಗ್ತಾ ಇದ್ದಾಗ ರಾಮದಾಸ್ ಮೇಸ್ಟು ನಿಲ್ಸಿ ಇದು ಬಾಯಲ್ಲಿ ಇನ್ಬಿಟ್ಟು ಅವನಿಗೆ ಚಪ್ಲಿ ಶೂಸ್ ಎರಡು ಕೊಡಿಸ್ತಾರೆ ಅಂತ ಬರ್ದನ್ನ ಅದೊಂದು ಘಟನೆ ನಾನು ಹೇಳ್ತಾ ಇಲ್ಲ ಆ ಥರದವರು ಅವನಿಗೆಲ್ಲ ತತ್ವಗಳನ್ನ ಕೊಡ್ತಾರ ಸೋಷಿಯಲಿಸಮು ಅಂಬೇಡ್ಕರಿಸಮು ಎಲ್ಲ ಅವನಿಗೆ ಬರೋದಕ್ಕೆ ಶುರುವಾಗತ್ತೆ ಅದು ಸಿಟ್ಟಿದೆ ಒಳಗಡೆ ಮನಸ್ಕೊಂಡು ಗೊತ್ತಿಲ್ಲ ರಾತ್ರಿ ನೋಡಾಡ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗಾಗ್ಲೇ ದೇವನೂರ್ ಮಹದೇವದು ಗ್ಯಾಂಗ್ಮನ್ ಸಿದ್ದಪ್ಪನ ಕತೆ ಓದ್ಬಿಟ್ಟಿರ್ತಾನೆ ಗ್ಯಾಂಗ್ಮನ್ ಸಿದ್ದಪ್ಪನ್ಗೆ ಅವಮಾನ ಮಾಡಿರ್ತಾರೆ ಅವ್ನು ಲೈಟ್ ಕಂಬು ಒದಿತಾ ಇರ್ತಾನೆ ಈ ನಮ್ಮ ಮಗಳಿ ಗಣೇಶ ಗ್ಯಾಂಗ್ಮನ್ ಗಣೇಶ ಈ ಲೈಟ್ ಕಂಬಗಳಿಗೆ ಒದಿತಾ ಇರ್ತಾನೆ ಮಾನಸ್ಕಂಗೆ ಗೊತ್ತಿಲ್ಲ ಈ ಕಥೆಯನ್ನು ಅವನೇ ನನಗೆ ಯಾರು ಓದಿತಾ ಇದ್ದ ಗೊತ್ತಿಲ್ಲ ವೈಸ್ ಚಾನ್ಸಲರ್ಗು ಯಾಕೆಂದ್ರೆ ಕೆಲಸ ಕೊಡ್ಲಿಲ್ಲ ಮೈಸೂರು ವಯಸ್ಸಿ ಯಾರು ಓದಿತಾ ಇದ್ನೋ ಗೊತ್ತಿಲ್ಲ ಸಮಾಜಕ್ಕೆ ಓದಿತಾ ಇದ್ನೋ ಸವರ್ಣೀಯ ಸಮಾಜಕ್ಕೆ ಓದಿತಾ ಇದ್ನೋ ಜೀತ ಪದ್ಧತಿಗೆ ದೂಡ್ತಾ ಇದ್ದ ಶಕ್ತಿಗಳನ್ನ ಓದಿತಾ ಇದ್ನೋ ಅವನಲ್ಲಿ ಫಿಸಿಕಲ್ ಆಗಿ ದೈಹಿಕವಾಗಿ ಸ್ಫೋಟಗೊಳ್ತಾ ಇತ್ತು ಆ ಸಿಟ್ಟು ಸೃಜನಶೀಲವಾಗಿ ಸ್ಫೋಟಗೊಳ್ತಾ ಇತ್ತು ಅದರಿಂದ ಅರವತ್ತು ಎರಡು ವರ್ಷದ ತನಕ ಅರವತ್ಮೂರು ವರ್ಷ ತನಕ ಬದುಕೊಂಡೆ ಅಂತ ಹೇಳಿದ್ರೆ ಅವನ ಮನಸ್ನಲ್ಲಿ ಸ್ಫೋಟಗೊಳ್ತಾ ಇತ್ತಲ್ಲ ಆ ವೈಲೆನ್ಸ್ ಆ ಹಿಂಸೆ ಎಂತ ಹಿಂಸೆನ ಬರೀತಾನೆ ಗಣೇಶ್ ಅಂತ ಹೇಳಿದ್ರೆ ಇತರ ಲೇಖಕರು ಅಷ್ಟು ಮುಟ್ಟಿರೋದ ಹಿಂಸೆ ಅದು ಯಾಕಂದ್ರೆ ಕಾಸಿಸ್ಟಮ್ ಜಾತಿ ಪದ್ಧತಿಯೊಳಗೆ ದಲಿತ ಲೋಕದೊಳಗೆ ಒಂದು ಹಿಂಸೆ ಇದೆ ಅಲ್ಲಿನ ಗಂಡಸು ಹೆಣ್ಣಿನ ಮೇಲೆ ನಡೆಸುವ ದೊಡ್ಡ ಹಿಂಸೆಯನ್ನ ಕಥೆಯನ್ನ ಏನು ತನ್ನ ಕತೆ ಕಾದಂಬರಿಗಳಲ್ಲಿ ಬರೀತಾನೆ ಸವರ್ಣೀಯರು ನಡೆಸ್ತಾರ ಹಿಂಸೆ ಒಂದ್ ಕಡೆ ಇದೆ ಪೊಲೀಸ್ ನಡೆಸ್ತಾರ ಹಿಂಸೆ ಒಂದ್ ಕಡೆ ಇದೆ ಇವೆಲ್ಲ ಜಾತಿ ಪದ್ಧತಿ ವಿವಿಧ ರೂಪಗಳಷ್ಟೇ ಗಣೇಶನ್ ಕಾಣುತ್ತೆ ಅದು ನಿಜವೂ ಹೌದು ಇಂಡಿಯಾದಲ್ಲಿ ಬಗೆ ಬಗೆ ಹಿಂಸೆಗಳು ಎಲ್ಲಿಂದ ಸೃಷ್ಟಿಯಾಗ್ತವೆ ಅಂದ್ರೆ ಜಾತಿ ಪದ್ಧತಿಯೇ ಇನ್ನೊಬ್ಬನ ಹೀನವಾಗಿ ನೋಡೋದನ್ನು ಕಲಿಸಿದ್ರೆ ಅಲ್ಲಿಂದ ಎಲ್ಲ ಹಿಂಸೆಗಳು ಸೃಷ್ಟಿಯಾಗುತ್ತೆ ಒಂದು ಪೊಲೀಸ್ ಠಾಣೆಯಲ್ಲಿ ಜಾತಿ ಪದ್ಧತಿ ಕಲಿಸಿದ ಹಿಂಸೆ ಆ ಪೊಲೀಸ್ ಕಾನ್ಸ್ಟೇಬಲ್ ನಲ್ಲಿ ಇನ್ಸ್ಪೆಕ್ಟರ್ ನಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಲೋಹಿಯಾರ್ ಅವರು ಲಾಹೋರ್ ಜೈಲಿನಲ್ಲಿ ಇದ್ದಾಗ ಕಂಡುಕೊಂಡಿದ್ದಾರೆ ಯಾಕೆ ನಮ್ಮ ಶೂದ್ರ ವರ್ಗದ ಜನ ಇಷ್ಟು ಬಿಕರವಾದ ಪೊಲೀಸ್ ಆಗ್ತಾರೆ ಅಂತ ಅವ್ರಿಗೆ ಅನ್ಸೋದಕ್ಕೆ ಶುರುವಾಗುತ್ತೆ ಗಣೇಶ್ ಈ ಹಿಂಸೆಯನ್ನ ಕಾಣೋದಕ್ಕೆ ಶುರು ಮಾಡೋದನ್ನ ಬರೆಯೋದಕ್ಕೆ ಶುರು ಮಾಡಿದೆ ಹೀಗೆ ನಗರ ಹಳ್ಳಿಯಿಂದ ಬಂದವನಿಗೆ ನಾವೆಲ್ಲ ಹಳ್ಳಿನ ರೊಮ್ಯಾಂಟಿಸೈಸ್ ಮಾಡ್ತಾ ಇತ್ತು ಅನ್ಕೊಂಡಿರ್ತೀವಿ ಆದ್ರೆ ಅಲ್ಲ ಹಳ್ಳಿಗೆ ವಾಪಸ್ ಹೋಗಕ್ಕೆ ಆಗ್ಲಿಲ್ಲ ಇದನ್ನ ಬಂಜಿಗೆ ಹೇಳ್ತಾ ಇದ್ರು ವಾಪಸ್ ಆಗ್ಲಿಲ್ಲ ಮಂಜಪ್ಪನವರು ಬಾಳ ಕರೆದ್ರು ಮಗಳಿಯಲ್ಲಿ ಅವರ ಭಾಳ ದೊಡ್ಡ ರೀಡರ್ ಅವರು ಬಹಳ ಕರಿತಾರೆ ಅವ್ನಿಗೆ ಹೋಗೋಕ್ಕಾಗಲ್ಲ ಆದರೆ ಆ ಹಳ್ಳಿ ಅವನನ್ನ ಪೊರೀತದೆ ಚೈನಾದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಒಂದು ಮಗುವನ್ನ ಬೆಳೆಸಬೇಕಾದ್ರೆ ಒಂದು ಹಳ್ಳಿ ಬೇಕಾಗತ್ತೆ ಒಬ್ಬ ರೈಟರ್ನ ಬೆಳೆಸ್ಬೇಕಾದ್ರೂ ಹಳ್ಳಿ ಬೇಕಾಗತ್ತೆ ಅವರು ಎಲ್ಲರೂ ನಮ್ಮ ದೊಡ್ಡ ರೈಟರ್ಸ್ ಎಲ್ಲ ಅಲ್ಲಿಂದನೇ ಪಡೀತಾರೆ ಪಡೆದು ನಗರ ಏನೋ ಮಾಡುತ್ತೆ ಸಿಟಿ ಏನೋ ಮಾಡುತ್ತೆ ಸಿಟಿ ಫಿಲಾಸಫಿ ಸಿಟಿ ತತ್ವ ಸಿಟಿ ತತ್ವಜ್ಞಾನ ಸಿಟಿ ಸಿದ್ಧಾಂತ ಸಿಟಿ ಆಧುನಿಕತೆ ಸಿಟಿ ನೋಟ ಇಲ್ಲಿ ಫೆಮಿನಿಸಮ್ ಸಿಕ್ಕತ್ತೆ ಇಲ್ಲಿ ಬೇರೆ ಬೇರೆ ವಾದಗಳು ಸಿಕ್ಕತ್ತೆ ಅದೆಲ್ಲ ಗಣೇಶನಿಗೆ ಅವನು ತೊಟ್ಟಿಲು ಬರೆದಾಗ ಅದೆಲ್ಲ ಬೇರೆ ತರ ಆಗುತ್ತೆ ಒಬ್ಬ ದೊಡ್ಡ ರೈಟ್ರ ಒಳಗಡೆ ಎಲ್ಲ ಸಿದ್ಧಾಂತಗಳು ರೈತ ಚಳವಳಿ ದಲಿತ ಚಳವಳಿ ಅಥವಾ ಎಡಪಂಥೀಯ ಚಳವಳಿಗಳು ಬೆರೆಯೋದು ಹೇಗೆ ಅನ್ನೋದನ್ನ ಗಣೇಶನಲ್ಲಿ ಕಾಣುತ್ತೆ ಅದಕ್ಕೇನೆ ಎಲ್ಲ ಸಿದ್ಧಾಂತಗಳ ಜನರು ಕೂಡ ಇಲ್ಲಿ ನೀವು ಬಂದಿರೋದು ಈ ಕಾರಣಕ್ಕಾಗಿತ್ತು ಸೊ ಯಾಕೆಂದ್ರೆ ಗಣೇಶನಿಗೆ ಒಂದು ಚಾಲೆಂಜ್ ಇತ್ತು ಬಿಕಾಸ್ ಈ ಕನ್ನಡ ವಿಮರ್ಶೆಯಲ್ಲಿ ಕನ್ನಡ ಸಂಶೋಧನೆಯಲ್ಲಿ ಅದು ಓದುಗರ ಮಿತಿ ಯಾಕೆ ಅಂತ ಹೇಳಿದ್ರೆ ಫಸ್ಟೇ ಈ ದಲಿತ ಸಾಹಿತಿ ಅಂತ ಹೇಳ್ಬಿಟ್ಟು ಮಲಗಿಸ್ಬಿಡ್ತಾರೆ ಅಷ್ಟೇ ಬಡವಾನಿ ಮಡಗ್ದಂಗಿರೋ ದಲಿತನೇನು ಮಡಗ್ದಂ ನೀನು ಏನು ದಲಿತ ಆ ರಿಸರ್ಚ್ ಮಾಡ್ತಾರೆ ಮಾಡ್ತಾರೆ ಎಲ್ಲರೂ ಅದನ್ನೇ ಮಾಡ್ತಾರೆ ಎಲ್ಲರೂ ಅದನ್ನೇ ಹೇಳ್ತಾರೆ ಅವನ ಕೋಪ ಬಿ ಪಿ ರೈಸ್ ಆಗದೆ ಏನಾಗ್ಬೇಕು ಹೇಳಿ ತೇಜಸ್ವಿ ಗೌಡ ರೈಟರ್ನಲ್ಲ ಲಂಕೇಶ್ಗೆ ಲಿಂಗಾಯತ ರೈಟರ್ ನನ್ಯಾಗ ದಿಲೀತ್ ರೈಟರ್ ಅಂತ ಅವ್ರ ಇವರು ಅಂತ ಬಿಪಿ ರೈಸ್ ಆಗೇ ಆಗತ್ತೆ ಕಾಲ ಚೇಂಜ್ ಆದಂಗೆ ನೀವು ರೈಟರ್ಸ್ನ ಬೇರೆ ತರ ಓದ್ಬೇಕಲ್ಲ ಈಗ ಚಾಲೆಂಜ್ ಇದೆ ಈಗ ಬೇರೆ ತರ ಓದಬೇಕು ಒಬ್ಬ ದೊಡ್ಡ ರೈಟರ್ನ ಟ್ಯಾಗೋರ್ ನೋಡ್ದಂಗೆ ಅಥವಾ ಲಂಕೇಶ್ ನೋಡ್ದಂಗೆ ತೇಜಸ್ವಿ ನೋದಂಗೆ ದೇವ್ನೂರು ಓದಂಗೆ ಮುಕ್ತವಾಗ ಒಂದು ಲಿಟ್ರರಿ ವಾರಕ ಸಾಹಿತ್ಯ ಕೃತಿ ಇದು ಅವೆಲ್ಲ ಪ್ರಾತಿನಿಧಿಕ ಪಾತ್ರಗಳು ಅವ್ಯಾರಿಗೂ ಅನ್ವಯವಾಗುವಂಥದ್ದು ಅಲ್ಲಿನ ಅವಮಾನ ಯಾರಿಗೂ ಕೂಡ ಅನ್ವಯ ಆಗುವಂಥದ್ದು ಈ ತರ ಪ್ರತಿಭೆ ಇಲ್ಲಿದ್ರೆ ಲಂಕೇಶು ಕರೆದು ಪುಸ್ತಕವನ್ನ ಪ್ರಕಟಿಸ್ತಿರ್ಲಿಲ್ಲ ಅಷ್ಟು ಸುಲಭ ಅಲ್ಲ ಲಂಕೇಶ್ ಕರೆದು ಪ್ರಕಟಿಸು ಆಮೇಲೆ ಬೇರೆಯವ್ರು ಕೇಳಿ ಪ್ರಕಟಿಸ್ಕೊಳ್ತಾರೆ ಕರೆದು ಪ್ರಕಟಿಸ್ತಾರೆ ಲಂಕೇಶ್ ಕರೆದು ವಿಮರ್ಶೆ ಬರೆಯೋದಿಕ್ಕೆ ಅವನ್ ಹೇಳ್ತಾರೆ ನಾನು ಅಲ್ಲಿ ವಿಮರ್ಶೆ ಬರೀತಾ ಇದ್ರೆ ಲಂಕೇಶು ಗಣೇಶನ ಯಾಕೆ ಕರೆದ್ರು ಗಣೇಶ್ ಲಿಟ್ರೇಚರ್ ಸ್ಟೂಡೆಂಟ್ ಅಲ್ಲದೆ ಇದ್ರು ಯಾಕೆ ಕರೆದ್ರು ಅಂತ ಅಂದ್ರೆ ಅದಕ್ಕೊಂದು ಕಾರಣ ಇತ್ತು ಬರೆಯೋದಕ್ಕೆ ಒಂದು ಸ್ಟಿ ಬೇಕು ಅಂತ ಒಂದು ಜಡ್ಜ್ಮೆಂಟ್ ಬೇಕು ಮೆಥಡ್ ಇಲ್ಲದೇ ಇದ್ರು ನಡೆಯುತ್ತೆ ಆದ್ರೆ ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ತಲುಪಬೇಕಾದ್ರೆ ಒಂದು ಪ್ರಾಮಾಣಿಕತೆ ಬೇಕು ನೀವೊಬ್ಬ ವ್ಯಕ್ತಿಯನ್ನ ತೂಗಬೇಕಾದ್ರು ರಾಜಕೀಯ ಪಕ್ಷವನ್ನು ತಗೋಬೇಕಾದ್ರು ಅಥವಾ ಒಬ್ಬ ಲೇಖಕಿಯನ್ನು ತಗೋಬೇಕಾದ್ರು ಆನೆಸ್ಟಿಯಿಂದ ಹೋಗ್ಬೇಕು ಅಂತ ಅದಕ್ಕೆ ಲಂಕೇಶು ನನಗೂ ಡಿಆರ್ಗೂ ಒಂದು ವಾಗ್ವಾದ ನಡೆದಾಗ ಅವ್ರು ಹೇಳ್ತಾರೆ ನಿಷ್ಠುರ ಬೌದ್ಧಿಕ ಕೆಲಸಗಳು ನಮಗರಿವಿಲ್ಲದಂತೆ ಅಸಹನೆಯನ್ನು ಆರಾಧನೆಯನ್ನು ಸೃಷ್ಟಿಸಿರ್ತವೆ ಅದು ಗಣೇಶನಿಗೆ ಗೊತ್ತಾಗ್ಲಿಲ್ಲ ಅವನ ಅಸಹನೆಯಿಂದ ಏನ್ ಬರಿತಾ ಇದ್ದ ತೀವ್ರವಾಗಿ ಏನ್ ಬರಿತಾ ಇದ್ದ ಅದು ರಾಜ್ಯಾದ್ಯಂತ ಅವನಿಗೆ ಫಾಲೋವರ್ಸ್ ನ ಸೃಷ್ಟಿ ಮಾಡ್ತಾರೆ ಉಮಾಶಂಕರ್ನಿಗೆ ಅವ್ರ ಕತೆ ಪುಸ್ತಕ ಕೊಡ್ತಾರಲ್ಲ ಅದರಿಂದ ಏನಾಯ್ತು ಅಂತ ಗೊತ್ತಿಲ್ಲ ಗಣೇಶನಿಗೆ ಗೊತ್ತಿಲ್ಲ ಆ ಉಮಾಶಂಕರ ಕತೆಗಳನ್ನ ಬರೆದು ಮುನ್ನುಡಿ ಬರೋದಕ್ಕೆ ನನಗೆ ಕೊಟ್ಟಿದ್ದೇನೆ ಅದನ್ನು ಬರೆದು ನಾನೇ ಇಟ್ಕೊಂಡಿದ್ದೀನಿ ಅವನೇನು ಇಸ್ಕೊಂಡಿಲ್ಲ ಯಾಕೆ ಅಂತ ಹೇಳಿದ್ರೆ ನನ್ನ ಹತ್ರ ಫಿಲ್ಟರ್ ಆಗ್ತಾ ಇದೆ ಕತೆ ಅಂತ ಅವ್ನು ಗೊತ್ತು ಅದ್ರಲ್ಲಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳ್ತೀನಿ ಅಂತ ಅವನು ಹಂಗೆ ಮುನ್ನುಡಿನೇ ಬರ್ಕಾಸ್ ಮಾಡ್ಬಿಟ್ಟಿದ್ದು ಇಲ್ಲ ಅಂತ ಅವನಿಗೆ ತಮಾಷೆಗೆ ಹೇಳಿದ್ರು ಕೂಡ ಗಣೇಶ ಹಾಗೆ ಬರೆಸಿದಾನೆ ಯಾಕೆಂದ್ರೆ ಮಹಾದೇವ್ ಗಣೇಶನ್ ಬರೆದಿರ್ಬೋದು ಬರ್ಸಿರ್ಬೋದು ಗಣೇಶ ಬರ್ಸಿರೋರು ನೂರಾರು ಜನ ಇದ್ದಾರೆ ಗಣೇಶನಿಂದ ಹುಟ್ಟಿರುವ ಗಣೇಶನಿಂದ ಬಿಕಾಸ್ ಮಹಾದೇವ್ ಹೇಳ್ದಿರುವ ಅನುಭವ ಲಂಕೇಶ್ ಹೇಳ್ದಿರುವ ಅನುಭವ ಲಂಕೇಶು ಮಹಾಪತಿ ಸ್ಕಾಲರ್ಶಿಪ್ ಯಾತ್ರೆ ಬಾಲ್ಯವನ್ನ ಬರೀತಾರೆ ತೇಜಸ್ವಿನೂ ಬಾಲ್ಯವನ್ನ ಬರೀತಾರೆ ಗಾಂಧೀಜಿಯ ದೇಸೆಯಿಂದ ಅಂತ ಇವನ್ ಇನ್ನೊಂದು ಬಾಲ್ಯ ಬರೀತಾ ಇದನ್ನ ಇದು ಕಥೆಯಾಗಬಹುದಾ ಹರಿದ ಚಡ್ಡಿನೂ ಕಥೆಯಾಗಬಹುದ ಒಂದು ಹುಡುಗಿಯ ಕಷ್ಟವೂ ಕಥೆಯಾಗುವ ಇದನ್ನು ಗಣೇಶ ನಮಗೆ ಹೇಳೋದಕ್ಕೆ ಶುರು ಮಾಡ್ತಾನೆ ಸೊ ಗಣೇಶ ಕ್ರಿಯೇಟಿವಿಟಿಯಿಂದ ವಿಮರ್ಶೆಗೆ ಹಾಗೆ ಜಿಗಿದು ಬರ್ತಾರೆ ಎರಡಕ್ಕೂ ಒಂದೇ ಬೇಕು ನೀವು ಸೊಸೈಟಿಯನ್ನು ನೋಡ್ತೀರಾ ಇಲ್ಲಿ ಪುಸ್ತಕದಲ್ಲಿ ಬಿಂಬಿತವಾಗಿರುವ ಸೊಸೈಟಿಯನ್ನು ನೋಡ್ತೀರಿ ಎರಡು ವಿಮರ್ಶೆ ಎರಡೂ ವಿಮರ್ಶೆ ಕ್ರಮಗಳೇನೆ ಅದು ಗಣೇಶನಿಗೆ ಅದು ಮುಂದುವರಿಯುತ್ತೆ ಮೆಥಡ್ ಇರಲಿಲ್ಲ ಹ್ಯಾಮ್ಲೆಟ್ ಹುಚ್ಚಿನ ಥರ ಆಡ್ತಾ ಇರ್ತಾನೆ ಅದಕ್ಕೆ ಅವನು ಹೇಳ್ತಾನೆ ಕ್ಲಾಡಿಯಸ್ ಇಲ್ಲ ಇಲ್ಲ ದೇರ್ ಈಸ್ ಇಸ್ ಮ್ಯಾಡ್ನೆಸ್ ಇವನ ಹುಚ್ಚಿನಲ್ಲಿಯೂ ಕೂಡ ಏನೋ ಒಂದು ಸುಸಂಬದ್ಧತೆ ಇದೆ ಅಂತ ಆ ರೀತಿ ಅವನು ಬರೆಯೋದಕ್ಕೆ ಶುರು ಮಾಡ್ದ ಬಟ್ ಜಂಪ್ ಯಾವಾಗ ಅಂತ ನಿಮ್ಗೆಲ್ಲಾರ್ಗು ಗೊತ್ತು ಫೇಮಸ್ ಅಂದ್ರೆ ಬೇರೆ ತರ ಫೇಮಸ್ ಆಗಿದ್ದು ಅವನು ತಕರಾರನಲ್ಲಿ ಇಡೀ ಪರಂಪರೆಯನ್ನು ಪ್ರಶ್ನಿಸೋದಕ್ಕೆ ಶುರು ಮಾಡ್ದ ತಕರಾರು ಅಂದ್ರೆ ನಂದೊಂದು ತಕರಾರ ನೀನ್ ನೀನ್ ಯಾಕೆ ರೈಟರ್ ಅಂತ ಆಕ್ಚುಲಿ ಇದ್ರ ಬಗ್ಗೆ ಇದು ಬಹಳ ನಾನು ಇದನ್ನ ಯಾಕೆ ಈ ತರ ಬರೀತಾ ಇದ್ದೀನಿ ಅಂತ ನಾನು ಕೇಳ್ತಾ ಇದ್ದಾಗ ಯಾಕಂದ್ರೆ ಪಾಪ ಬಹಳ ಜನ ಸಿಟ್ಟಾಗ್ತಾ ಇತ್ತು ಆದ್ರೆ ಮೂರ್ತಿ ಸೀರಿಯಸ್ ಆಗಿ ತಗೊಂಡು ರಿಯಾಕ್ಟ್ ಮಾಡಿದ್ದಾರೆ ಪೂರ್ಣಚಂದ್ರ ತೇಜಸ್ವಿ ಸೀರಿಯಸ್ ಆಗಿ ತಗೊಂಡ್ ರಿಯಾಕ್ಟ್ ಮಾಡಿದ್ದಾರೆ ಕೆ ಟಿ ಶಿವಪ್ರಸಾದ್ ಸೀರಿಯಸ್ ಆಗಿ ತಗೊಂಡ್ ರಿಯಾಕ್ಟ್ ಮಾಡಿದ್ದಾರೆ ಯಾಕೆ ಅಂದ್ರೆ ನಿಮ್ಗೆ ಸುಸಂಬದ್ಧತೆ ಕಾಣದೇ ಇದ್ರು ಕೂಡ ಇದೊಂದು ಒರಿಜಿನಲಿಟಿಗಿಂತ ಅವ್ರಿಗೆ ಸ್ಟ್ರೈಕ್ ಆಗ್ತಾ ಇತ್ತು ಇದೇನು ಸಮಥಿಂಗ್ ಒರಿಜಿನಲ್ ಯಾವ ಭಾಷೆನಲ್ಲೇ ಬರೀಲಿ ನೀವು ಆಫ್ರಿಕನ್ ಭಾಷೆಯಲ್ಲೇ ಬರೀರಿ ಕನ್ನಡ ಭಾಷೆಯಲ್ಲಿ ಬರೀರಿ ಫ್ರೆಂಚ್ ಭಾಷೆಯಲ್ಲಿ ಬರೀರಿ ಯಾವುದು ಒರಿಜಿನಲ್ ಅಂತ ಆಗತ್ತೆ ಅದು ಸ್ಟ್ರೈಕ್ ಆಗತ್ತೆ ಅಲ್ಲಿ ಆ ಹುಡುಗಿರಿಗೆ ಜರ್ಮನ್ ಹುಡುಗಿರಿಗೆ ಇವನು ತೊಟ್ಟಿಲು ಕಥೆನ ಬುಗುರಿ ಕತೆ ಹೇಳಿದ್ರೆ ಅವ್ರಿಗೆ ಆ ಇವ್ ಆ ದೇಶದಲ್ಲಿ ಈ ಅನುಭವನ್ನೇ ಕಂಡಿಲ್ಲ ಅವರು ಈ ಅನುಭವನ್ನೇ ಕಾಣದೇ ಇರೋರು ಅದರಿಂದ ಅವರು ಅವನನ್ನ ಅಪ್ಪಿ ಮುತ್ಕೊಟ್ಟಿದ್ರೆ ಅದು ಅತ್ಯಂತ ಸಹಜವಾಗಿತ್ತು ಯಾಕಂದ್ರೆ ಅಲ್ಲಿ ಆಕ್ಸೆಪ್ಟ್ ಆಗ ಇಲ್ಲಿ ಒಂದ್ ನಿಮಿಷ ಅದನ್ನ ಹೇಳ್ತೀನಿ ತಕರಾರು ತಕರಾರಲ್ಲಿ ಯಾರ್ಯಾರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದ ಈ ಪ್ರಶ್ನೆಗಳನ್ನ ಕೇ ನಾವೇನ್ ಕೇಳಿಲ್ಲ ಅಂತಲ್ಲ ನಾನು ಜೆ ಪಿ ರವಿ ಯಾರು ಕೂತ್ಕೊಂಡಾಗ ಯಾರು ರೈಟರ್ ಅಲ್ಲ ಯಾರು ರೈಟರು ಅನ್ನೋದನ್ನ ಎಲ್ಲರೂ ರಾತ್ರಿ ಹೊತ್ತು ಮಾತಾಡ್ತೀನಿ ಬೆಳಗ್ಗೆ ಸಭೆಗೆ ಹೋದ್ರೆ ರಾತ್ರಿ ಭಂಜನೆ ಮಾಡಿ ಬೆಳಗ್ಗೆ ಭಜನೆ ಶುರು ಮಾಡ್ತೀವಿ ನಾನು ಇದನ್ನ ನೋಡಿದೀನಿ ಬಹಳ ನೋಡಿದ್ದೀನಿ ಒಬ್ಬ ರೈಟರ್ ಉದ್ಘಾಟನೆಗೆ ಹಿಂದಿನ ರಾತ್ರಿ ಬಂದು ಇವನ್ ಯಾವ ರೈಟರ್ ಇವನ್ ಯಾತಕ್ಕಾದ್ರೂ ಬಂದ ಇಲ್ಲಿ ಇವನ್ ಸವಾಸ್ ಅಲ್ಲ ನಾನು ಇವನ್ ಓದಬಾರ್ದಾಗಿತ್ತು ಅಂತ ಬೈದು ಬೆಳಗ್ಗೆ ಹೋಗಿ ಭಾರತದ ದೀಪ್ಯಮಾನ ಕಂಗೊಳಿಸುತ್ತಿರುವ ಅಂತ ಹೇಳ್ಬಿಡ್ತಾನೆ ರೈಟ್ ದೊಡ್ಡ ರೈಟರ್ ಇನ್ನೊಬ್ಬ ರೈಟರ್ ಹೇಳ್ದ ಇದರಿಂದ ಸ್ಫೂರ್ತಿಗೊಂಡು ನಾನು ರಾತ್ರಿಯ ಭಂಜನೆ ಹಗಲಿನ ಭಜನೆ ಅಂತ ಅಂಕಣವನ್ನು ಪ್ರಜಾವಾಣಿಯಲ್ಲಿ ಬರೆದು ಉಂಟು ಗಣೇಶನಿಗೆ ರಾತ್ರಿ ಮಾತಾಡಿದ್ರು ಒಂದೇ ಹಗಲು ಮಾತಾಡಿದ್ರು ಒಂದೇ ಮಧ್ಯಾಹ್ನ ಮಾತಾಡಿದ್ರು ಒಂದೇ ಅವನ ತಲೆಯಲ್ಲಿದ್ರು ಒಂದೇ ಮನಸ್ಸಿನಲ್ಲಿದ್ರು ಒಂದೇ ಅವನು ಹೇಳ್ಬಿಡು ಅಷ್ಟೇ ಇಷ್ಟೇ ವ್ಯತ್ಯಾಸ ಅದು ಅನ್ಪ್ಲಗ್ಡ್ ಅಂತೀವಿ ನೋಡಿ ಮ್ಯೂಸಿಕ್ ಮ್ಯೂಸಿಕಲ್ಲಿ ಅನ್ಫಿಲ್ಟರ್ಡ್ ಅಂತೀವಿ ನೋಡಿ ಅನ್ಪ್ಲಗ್ಡ್ ಅದಾ ರೀತಿ ಅದು ಬರ್ತಾ ಇತ್ತು ಅದರಲ್ಲಿನ ಸರಿ ತಪ್ಪುಗಳು ಇವುಗಳ ಚರ್ಚೆ ಮತ್ತೆ ನಡೀತಾ ಇತ್ತು ಆದ್ರೆ ಒಂದನ್ನ ನಾವು ಗಮನಿಸ್ಬೇಕೇನಂತ ಹೇಳಿದ್ರೆ ಅವನು ಹಿಪೋಕ್ರೈಟ್ ಅಲ್ಲದೆ ಲೇಖಕರಲ್ಲಿ ಮತ್ತು ನಮ್ಮ ವಿಶ್ವವಿದ್ಯಾಲಯ ವಾತಾವರಣಗಳಲ್ಲಿ ಸಾಹಿತ್ಯ ವಾತಾವರಣಗಳಲ್ಲಿ ಸಾಮಾನ್ಯ ಕಾಣುವಾಯಿ ಗಣ್ಯತೆಯ ಅಪೇಕ್ಷೆ ಇಲ್ಲದೆ ಅವನು ಬರೆಯೋದಕ್ಕೆ ಶುರು ಮಾಡ ಯಾತಕ್ಕೆ ಯೂನಿವರ್ಸಿಟಿನಲ್ಲಿ ವಿಮರ್ಶೆ ಸತ್ತೋಗಿದೆ ಅಂತ ಹೇಳಿದ್ರೆ ಗಣ್ಯತಿಯ ಹಂಬಲ ಅಷ್ಟೇನೆ ನಾನು ಯೂನಿವರ್ಸಿಟಿ ಭಾಗವಾಗಿ ಹೇಳ್ತಾ ಇರೋದು ನನ್ನ ಪ್ರಮೋಷನ್ ವ್ಯಾಲ್ಯೂಯೇಷನ್ಗೆ ಪ್ರೊಫೆಸರ್ ಚಂದ್ರಪ್ಪನವ್ರ ಹತ್ರ ಹೋಗ್ತದೆ ಪ್ರೊಫೆಸರ್ ಚಂದ್ರಪ್ಪನವ್ರ ಪುಸ್ತಕ ನಾನೇ ವಿಮರ್ಶೆ ಮಾಡ್ತೀನಿ ಚಂದ್ರಪ್ನವ್ರ ಪುಸ್ತಕ ನನಗೆ ಬರ್ತದೆ ನನ್ನ ಪುಸ್ತಕ ಚಂದ್ರಪ್ಪನವ್ರು ಹೆಂಗ್ ವಿಮರ್ಶೆ ಮಾಡ್ತಾರೆ ಇವನಿಗಾದ ಅದೇನು ಪ್ರಾಬ್ಲಮ್ ಇರಲಿಲ್ಲ ಯಾವುದನ್ನ ಕಥೆಗಳಲ್ಲಿ ಪಾತ್ರಗಳ ಮೇಲೆ ತನಗೆ ಆಳವಾಗಿ ಅನಿಸಿತ್ತು ಕಂಡಿದ್ದನ್ನ ಬರಿತಾ ಇದ್ದ ವಿಮರ್ಶಿಲ್ಲದನ್ನ ಬರಿತಾ ಇದ್ದ ಅದು ಸ್ವಲ್ಪ ತೊಂದರೆಗಳನ್ನ ಓಡ್ತು ಆದ್ರಿಂದ ನಾವೇನು ವಿಷಾದ ಪಡಬೇಕಾಗಿಲ್ಲ ಯಾಕೆಂದ್ರೆ ಅನೇಕ ಸಲ ಸರಿಯಾದ ಪ್ರಶ್ನೆಗಳನ್ನ ಇತ್ತು ನನಗೆ ಹೆಸರು ಹೇಳಿದ್ರೆ ನಿಮ್ಗೆ ನಾವೆಷ್ಟೋ ಜನ ಒಬ್ಬ ದೊಡ್ಡ ರೈಟರ್ ಇದ್ದಾರೆ ಅವನು ಇವ್ನ ಯಾವ ರೈಟರ್ ರೀ ಅಂತ ಅಂತೀವಿ ಅವ್ನು ಸಭೆಗೆ ಹೋದ್ರೆ ಅವ್ನು ಹೋಗಳ್ತೀವಿ ಈ ತರ ಅವನು ಅವನು ಈ ಇಪೋಕ್ರೆಸಿ ಇರಲಿಲ್ಲ ಅಷ್ಟೇ ಆಮೇಲೆ ಇಷ್ಟು ರೈಟರ್ ಆಗಿದ್ದೀನಿ ಆ ಅವನ್ ಸಿ ಅವ್ನಿಗೊಂದು ಆ ಜೀತ ಪದ್ಧತಿಯಿಂದ ತಪ್ಪಿಸ್ಕೊಂಡು ಇಲ್ಲಿವರೆಗೂ ಬೆಳೆದು ಈಗಾಗಿದ್ದೀನಿ ಅಂದಾಗ ಅವ್ನಿಗೊಂದು ಕಾನ್ಫಿಡೆನ್ಸು ಅವನಿಗೊಂದು ಸೆಲ್ಫ್ ರೆಸ್ಪೆಕ್ಟು ಅವ್ನ್ಗೆ ಓವರ್ ಕಾನ್ಫಿಡೆನ್ಸು ಇವೆಲ್ಲ ಬಂದಿದ್ದು ಸಹಜ ಏ ಅವ್ನಿಗೇನು ಬಂದಿದ್ದ ನನ್ಗೆ ಯಾಕೋ ಬಂದಿಲ್ಲ ಬಿ ಪಿ ರೈಝಾ ಆಗ್ಬಿಡ್ತ ಅವನು ಯಾವ ಅಕಾಡೆಮಿ ಚೇರ್ ನಾನು ಯಾಕೆ ಅಕಾಡೆಮಿ ಚೇರ್ಮನ್ ಆಗಿಲ್ಲ ಅವನು ಈಸೆ ನಾನು ಯಾಕೆ ಈಸೆ ಸಿ ಈ ಪ್ರಶ್ನೆಗಳು ಎಲ್ಲರೂ ನುಂಗ್ಕೊಳ್ತೀವಿ ಮನಸ್ಸಿನಲ್ಲಿ ನಂಬ್ಕೊಂತೀವಿ ಅವನ ಪ್ರಶ್ನೆ ಎತ್ತೋನು ಅದನ್ನ ಮಾತಾಡೋನು ಸೊ ಇದನ್ನ ಯಾಕೆ ಜ್ಞಾಪಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೊಗಳ್ಳಿ ಗಣೇಶನ ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವನು ತನ್ನ ಬಿಕ್ಕಟ್ಟುಗಳನ್ನ ಕಥೆಯಲ್ಲಿ ಹೇಗೆ ಬರೀತಾ ಇದ್ದ ತಾನು ಕಂಡ ಸತ್ಯವನ್ನ ಕಾದಂಬರಿಲಿ ಹೇಗೆ ಬರಿತಾ ಇದ್ದ ಬಹಳ ಒಳ್ಳೆಯ ಕವಿಯ ಅದೇನಾಗುತ್ತೆ ವಿಮರ್ಶೆ ಬ್ರ್ಯಾಂಡ್ ಆದಾಗ ಏನಾಗುತ್ತೆ ಯಾರಾದ್ರೂ ಒಂದು ಬರೆದ್ರೆ ಅವ್ನ ಬುಗುರಿ ಇದೆಯಲ್ಲ ಅವ್ನ ಬುಗುರಿ ಆ ಬುಗುರಿನೇ ತಿರುಗಿಸ್ತಾ ಇಲ್ಲ ಏನಿಲ್ಲ ಅದನ್ನೇ ತಿರುಗಿಸ್ತಾ ಇರ್ತಾರೆ ಬೇರೆ ಬರದೇ ಇಲ್ಲ ಅವ್ನು ಹೋಗ್ಬಿಟ್ಟ ಅಂತ ಇವೆಲ್ಲವೂ ರೈಟರ್ಗೆ ಒಂದು ಆಂಗ್ಸ್ಟ್ ಉಂಟು ಮಾಡತ್ತೆ ಒಂದು ಸಿಟ್ಟನ್ನು ತರತ್ತೆ ನಾನು ಅದೊಂದೇನ ನಂದು ಗಣೇಶನಿಗೆ ಆ ರೀತಿಯ ಒಂದು ಒಂದು ಅಸಮಾಧಾನ ಇದ್ದಿದ್ದು ಸಹಜ ಒಂದು ದೇವ ಸ್ಮಶಾನ ಅಂತ ಹೋಗಿ ಒಂದು ಕವನ ಸಂಕಲ ಬರ್ದ ಅದ್ರೊಂದು ಕೂದಲು ಒಂದು ಕೂದಲು ಹುಡುಕೊಂಡು ಬಹಳ ಚೆನ್ನಾಗಿದೆ ಅಪ್ಪ ನುಡುಕೊಂಡೋಗಿ ಆ ಸಿಕ್ಕರೆ ಸಾಕು ಆ ಬ್ಯೂಟಿ ಸಿಕ್ಕರೆ ಸಾಕು ಸಿಕ್ಕದೆ ಇದ್ರೆ ಅಲ್ಲೇ ಅವಲೆ ಸಮಾಧಿ ಅಂತ ಅದರಲ್ಲಿ ಯಾವ ದಲಿತ ಮಾರ್ಕ್ಸ್ ಏನೂ ಇಲ್ಲ ಶುದ್ಧ ಅನುಭವಗಳು ಕೂಡ ಅವನ ಒಳಗಡೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅನೇಕ ಹತಾರ್ಗಳನ್ನ ಬಿಟ್ಟು ಗಣೇಶನ್ನ ಓದಿದರೆ ನಾನು ಮನೆಯ ಅಂಕಣದಲ್ಲಿ ಅದನ್ನ ಬರ್ಕೊಂಡಿದ್ದೀನಿ ಗಣೇಶ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವಿಸ್ ತರ ಬರೆಯೋದಕ್ಕೆ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವಿಸ್ ಗೆ ದೊಡ್ಡ ರೈಟರ್ ಜಗತ್ತಿನ ದೊಡ್ಡ ರೈಟರು ಕ್ಯಾನ್ಸರ್ ಆಗ್ಬಿಡ್ತದ ಮಾರ್ಕ್ವಿಸ್ ಗೆ ಕ್ಯಾನ್ಸರ್ ಆದಾಗ ಅವನು ಒಂದು ಸಂಪುಟ ಆತ್ಮಚರಿತ್ರೆ ಬರೀತಾನೆ ಒಂದು ಸಂಪುಟ ಆರ್ನೂರ ಏಳ್ನೂರು ಪುಟ ಬರೆದು ಬಿಟ್ಟು ಬಾಲ್ಯದಲ್ಲಿ ಹದಿಹರಿ ತನಕ ನಿಲ್ಸ್ಬಿಟ್ಟು ಇನ್ನೂ ಐದು ಸಂಪುಟ ಬರಿತೀನಿ ಅಂದ್ಬಿಟ್ಟು ಸಾವಿಗೆ ಸವಾಲು ಹಾಕೋದಕ್ಕೆ ಅವನು ನೋಡ್ತಾನೆ ಅವನು ಮಾಡಿದ ಹೇಳಿದ್ರೆ ಲಿವಿಂಗ್ ಟು ಟೆಲ್ ಅಂತ ಬರೆಯಲು ಬದುಕಿದ್ದೇನೆ ಬರೆಯೋದಕ್ಕೆ ಬದುಕಿದ್ದೀನಿ ಅಂತ ಮಾರ್ಕೆಸ್ ಹೇಳಿದ ಹಾಗೆ ಶೋಭಾ ಅವರು ಹೇಳಿದ್ರಲ್ಲ ಸ್ವಾಮಿ ಆನಂದ್ ಜಿ ಪಿ ಎಲ್ಲ ಆಸ್ಪತ್ರೆಯಲ್ಲಿ ನೋಡ್ತಾ ಇದ್ರಲ್ಲ ಅವನು ಬದುಕಿದ್ದು ಒಂದು ಮೆಡಿಸಿನ್ ಒಳಗಡೆ ಇತ್ತು ದಟ್ ಈಸ್ ರೈಟಿಂಗ್ ದಟ್ ಈಸ್ ಕ್ರಿಯೇಟಿವಿಟಿ ಸೃಜನಶೀಲತೆ ಒಳಗಡೆ ಆ ಮೆಡಿಸಿನ್ ಇಂದ ಅವನು ಬದುಕ್ತಾನೆ ಅರೇಬಿಯನ್ ನೈಟ್ಸ್ ಕಥೆಗಳಲ್ಲಿ ಹೇಗೆ ಆ ಶಾರ್ಜಾದೆ ದಿನಕ್ಕೆ ಒಂದು ಕಥೆಯನ್ನು ಹೇಳಿ ತನ್ನ ಸಾವನ್ನ ಮುಂದೂಡ್ತಾ ಇರ್ತಾಳೆ ಹಾಗೆ ಗಣೇಶ ನಾಳೆ ಅರ್ಧ ಬರದ ಕಥೆಯನ್ನ ಮುಂದುವರಿಸೋದಕ್ಕೆ ಅವನು ಜೀವನವನ್ನ ಮಾಡ್ತಾನೆ ಕಡೆಯ ಕಥೆಗಳಲ್ಲಿ ಒಂದು ಅವನ ಕತೆ ನಿಮಗೆ ನೋಡಿಲ್ದೆ ಇರ್ಬೋದು ಈ ಸಾರಿ ಮಯೂರದಲ್ಲಿ ಬರ್ಲಿಕ್ಕಿದೆ ಅದು ಲಾಸ್ ಸಪ್ಪರ್ ಅಂತ ಲಾಸ್ ಸಪ್ಪರ್ ಲೇನಾರ್ಡೋ ಡವಿಂಚಿಯ ಪ್ರಖ್ಯಾತ ಚಿತ್ರ ಎಲ್ಲರಿಗೂ ಕೇಳಿದಿರಿ ಲಾಸ್ಟ್ ಸಪ್ಪರ್ ಅಂದ್ರೆ ಕೊನೆ ಊಟ ಅಂತ ಅಂದ್ರೆ ಸಾವು ಅಂತ ಅದ್ರ ಅದು ಹೇಳ್ತಾ ಇರೋದು ಸಾವು ಯೇಸುಕ್ರಿಸ್ತನ ಕೊನೆಯ ಸಾವು ಜಗತ್ತಿನ ದೊಡ್ಡ ಒಂದು ರೂಪಕ ಗಣೇಶನ ಹಿಡಿಯುತ್ತೆ ಲಾ ಸಪ್ಪರ್ ಕಥೆಯನ್ನ ಬರೀತಾನೆ ಅದಾದ್ಮೇಲೆ ಹೊಸಲು ದಾಟಿದವರು ಕಥೆಯನ್ನ ರವಿಯವರಿಗೆ ಕಳಿಸಿದ್ದಾನೆ ಹೇಗೆ ಆ ಹ್ಯಾಂಡ್ ರೈಟಿಂಗ್ ಅನ್ನ ನಾನು ನೋಡಿದಾಗ ನನಗೆ ನಿಜವಾಗ್ಲೂ ಬೇಜಾರಾಯ್ತು ಯಾಕೆ ಅಂತ ಹೇಳಿದ್ರೆ ಸಾವಿನ ಹಾಸಿಗೆ ಮೇಲೆ ತನ್ನ ಕೈಯಾರೆ ಹೊಸಿಲು ದಾಟಿದವರು ಬರೆದಿದ್ದಾನೆ ತಪ್ಪಾಗಿದ್ ಕಡೆ ವೈಟ್ನರ್ ಹಾಕಿದ್ದಾನೆ ಕೇವಲ ಐದಾರು ವರ್ಷ ಐದಾರು ದಿವಸಗಳ ಹಿಂದೆ ಎಲ್ಲಿಗೆ ಹೋಗಿದ್ದಾನೆ ಆ ಕತೆ ಎಲ್ಲಿ ಕರ್ಕೊಂಡು ಹೋಗಿದ್ದೆ ಅವನ್ನ ಯಾವ ಮೊಗಳಿ ಏನು ಇಲ್ಲ ಅದ್ರೊಳಗೆ ಬಸವಣ್ಣವ್ರ ಹತ್ರ ಹೋಗಿದ್ದಾನೆ ಹರಳೈನಾ ಅವ್ರ ಹತ್ರ ಹೋಗಿದ್ದಾನೆ ಸಮಗಾರ ಭೀಮವ್ವ ಎದೆಹಾರ ಅಲ್ಲಿಗೆ ಅಲ್ಲಿಗೋಗಿದ್ದಾನೆ ಕಡೆಗೆ ಕಲಬುರ್ಗಿಯವರ ಹತ್ಯೆ ಆಯ್ತಲ್ಲ ಅದನ್ನ ಪ್ರತಿಭಟಿಸುವ ಹೊಸ ತಲೆಮಾರಿನತ್ತ ಹೋಗಿದ್ದಾನೆ ಎರಡೂ ಕತೆಗಳು ಕೊನೆಗೆ ಕಾಯ್ತಾನೇ ಇದ್ರು ಬೆರಗಾಗಿ ನೋಡ್ತಾನೇ ಇದ್ರು ಕೊನೆ ಪದ್ಯದಲ್ಲಿ ನನಗೆ ಇದಕ್ಕೆ ನೀರಾಗುವ ಆಸೆ ಪನ್ನೀರಾಗುವ ಆಸೆ ಈ ತರ ಗಣೇಶ್ ಬದುಕಿದ್ದ ಮತ್ತು ಬರೆದ ಕಡಿಯಲ್ಲಿ ಒಂಥರ ಹೋಪ್ ಇತ್ತು ಅವನಿಗೆ ಏನೋ ಹೋಪ್ ನಾನು ಕಥೆಗಳಿಗೂ ಬರೆಯುವನ್ಗೂ ಸಂಬಂಧ ಇದೆ ಅನ್ನೋದನ್ನ ಅಷ್ಟು ಒಪ್ಪುವನಲ್ಲ ಅದನ್ನೇ ಕತೆಗಾರ ಅಥವಾ ಕಥೆಗಾರ್ತಿ ಬರೀತಾಳೆ ಅಂತ ನಾನು ಹೇಳಲ್ಲ ಆದ್ರೆ ಇದು ಸಾವಿನ ಹಾಸಿಗೆ ಮೇಲೆ ಬರೆದ ಕಥೆಗಳು ಮತ್ತು ಪದ್ಯಗಳಾದ್ರಿಂದ ಯಾವುದೋ ಒಂದು ಭರವಸೆಯ ಜೊತೆಗೆ ಗಣೇಶು ಬದುಕ್ತಾ ಇದ್ದ ಆದ್ರೆ ಈ ಭರವಸೆ ಇವತ್ತಿಂದಲ್ಲ ಯಾವತ್ತು ಸಂತೆ ಮಗಿನಲ್ಲಿ ಬಿಟ್ಟು ಓಡ್ ಹೋಗ್ತಾನೆ ಅವತ್ತಿಂದ ಇದೊಂದು ತಂತು ಕತೆ ಬರೆಯುವ ತಂತು ಕಾದಂಬರಿ ಬರೆಯುವ ತಂತು ನನ್ನ ಲೇಖನಿನೇ ನಾನು ಉಳಿಸುತ್ತೆ ಅನ್ನುವ ಒಂದು ಆಸೆ ಅವನ ಹಾಗೆ ಇಟ್ಕೊಂಡು ಇತ್ತು ಕಡೆಗೆ ಅವನಿಗೇನೋ ವಿಷನ್ಸ್ ಕಾಣೋದಕ್ಕೆ ಶುರುವಾಗುತ್ತೆ ಅಂತ ಕಾಣುತ್ತೆ ಆ ದೃಶ್ಯಗಳು ಅವನಿಗೆ ಬರೋದಕ್ಕೆ ಶುರುವಾಗತ್ತೆ ಅಲ್ಲಿ ಇಡೀ ಮೊಗಳಿ ಗಣೇಶ ಇದ್ದಲ್ಲಿ ಎಲ್ಲಾದರೂ ತೆಗೆದ್ ನೋಡಿ ಎಲ್ಲಿ ಏನೇ ದೋಷಗಳಿರ್ಬೋದು ಅವನ ಸ್ಪಾಂಟಿನಿಯಸ್ ಆಗಿ ಏನಾದರೂ ಬಂತ ಉಕ್ಕಿ ಬಂತ ಮಗುವಿನ ಹಾಗೆ ಉಕ್ಕಿ ಬಂತ ಅಲ್ಲಿ ಬೆಸ್ಟ್ ಆಫ್ ದಿ ರೈಟಿಂಗ್ ಅಲ್ಲಿ ಕನ್ನಡದ ಯಾವುದೇ ಲೇಖಕ ಅಥವಾ ಲೇಖಕಿಗೆ ಸಮನಾದ ಭಾಗಗಳನ್ನ ಅವನು ಸೃಷ್ಟಿ ಮಾಡಿ ಹೋಗಿದ್ದಾನೆ ಕಡೆಯ ಫೇಸ್ ಏನಿತ್ತು ಅಲ್ಲಿ ಒಂದು ಪುಸ್ತಕ ಲಾಸ್ಟ್ ಕೆಲವು ವರ್ಷಗಳಿಂದ ನಾನು ರಿಲೀಸ್ ಮಾಡಿದೆ ಒಂದು ಪುಸ್ತಕ ಅಂಬೇಡ್ಕರ್ ಎಂಬ ಮಹಾನದಿ ಮತ್ತು ದಲಿತೀಕರಣಗೊಂಡ ಗಾಂಧೀಜಿ ಅಂತ ಮೊಗಳಿ ಗಣೇಶ್ ಒಳಗೆ ಇದೆಲ್ಲ ಬೆರೀತಾ ಇತ್ತು ಏನೇನೋ ಬೆರೀತಾ ಇತ್ತು ಆದರೆ ಕಾಲ ನಿಷ್ಕರುಣಿ ನಮಗೆ ಗೊತ್ತಿದೆ ಕಾಲ ನಿಷ್ಕರುಣಿ ನಮಗೆ ಬೇಕಾದ ಅವಕಾಶಗಳನ್ನು ಅದು ಕೊಡುವುದಿಲ್ಲ ಅನ್ನೋದು ಗೊತ್ತಿದೆ ಆದರೆ ಗಣೇಶನ ಬರಹಗಳನ್ನು ಮತ್ತೆ ತಾವೆಲ್ಲರೂ ಓದುವುದರ ಮೂಲಕ ಒಬ್ಬೊಬ್ಬರು ಒಂದೊಂದು ಕೃತಿಯನ್ನಾದರೂ ಓದಿ ಚರ್ಚೆ ಮಾಡುವುದರ ಮೂಲಕ ಗಣೇಶ್ ಅವನ ಪ್ರತಿಭೆ ಅವನ ಸೃಜನಶೀಲತೆಯನ್ನ ನಾವು ಜೀವಂತವಾಗಿ ಇಡಬೇಕಾಗತ್ತೆ ಬದುಕಿದ್ದಾಗ ಬದುಕಿದ್ದಾಗಲೂ ಕರ್ನಾಟಕ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದೆ ಅನ್ನೋದನ್ನ ನಾವು ಮರಿಬಾರದು ತುಂಬಾ ಗೌರವ ಕೊಟ್ಟಿದೆ ಅದು ಅವನಿಗೆ ಗೊತ್ತಿರಲಿಲ್ಲ ಅಷ್ಟೇ ಎಲ್ಲಿ ಪ್ರೀತಿ ದಕ್ಕಲು ಅಲ್ಲಿ ನೋಡ್ತಾ ಇದ್ದ ಎಲ್ಲಿ ಪ್ರೀತಿ ದಕ್ಕಿದೆಯೋ ಅಲ್ಲಿ ಅವನು ನೋಡ್ಲಿಲ್ಲ ಅಂತ ನನಗೆ ಅನಿಸುತ್ತೆ ನಂದೊಂದು ಜೀವನ ಸಿದ್ಧಾಂತ ಇದೆ ತೊಂಬತ್ತೆಂಟು ಪರ್ಸೆಂಟ್ ಜನ ಈ ಎರಡು ಜನ ಬೈತಾರೆ ಬಿಡುಪುರ ಇಲ್ಲ ನಾನು ಈ ಕಡೆನೇ ನೋಡ್ತಾ ಇರ್ತೀನಿ ಆ ಕಡೆ ನೋಡಲ್ಲ ಗಣೇಶನಿಗೆ ಹೈಯೆಸ್ಟ್ ಅವಾರ್ಡ್ ಯಾಕಂದ್ರೆ ಅಂಬೇಡ್ಕರ್ ಅವಾರ್ಡ್ ಬನ್ನಿ ಇನ್ ಅಂಬೇಡ್ಕರ್ ಪ್ರಶಸ್ತಿ ಒಬ್ಬ ಲೇಖಕನಿಗೆ ಬರೋದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದು ಕರ್ನಾಟಕದಲ್ಲಿ ಅವನು ಬಂದಿದ್ದ ಯಾಕಂದ್ರೆ ಅವನು ಅಂಬೇಡ್ಕರಿಸಮ್ನ ಕಥೆಗಳ ಮೂಲಕ ಮಾತುಗಳ ಮೂಲಕ ಎಲ್ಲ ಕಡೆ ಬಿತ್ತಿದ್ದಾನೆ ಕವಿತೆಗಳ ಮೂಲಕ ಬಿತ್ತಿದ್ದಾನೆ ಸೊ ಗಣೇಶ್ ಕಥೆಗಳು ಮೇಲ್ನೋಟಕ್ಕೆ ಯಾವ ತತ್ವವನ್ನು ಹೇಳದಂತೆ ಕಾಣದಿದ್ದು ಕಂಡರೂ ಕೂಡ ಕಳೆದ ಐವತ್ತು ವರ್ಷಗಳ ಕರ್ನಾಟಕದ ಎಲ್ಲ ಪ್ರಗತಿಪರ ತತ್ವಗಳನ್ನು ನಮ್ಮ ಮುಂದೆ ಇಟ್ಟು ಅವನ್ನು ಮೀರಿ ಯಾವುದು ಮನುಷ್ಯ ಸ್ಥಿತಿ ಯಾರು ಯಾವುದು ಮಾನವ ಸ್ಥಿತಿ ಅನ್ನೋದನ್ನು ನೋಡಿದನೆ ಅದನ್ನು ನಾವು ಕೇವಲ ದಲಿತ ಕಿರಿಯ ಸಾಹಿತ್ಯ ಅಂತ ತಿಳಿಬಾರದು ಅದನ್ನು ಮೀರಿ ಕನ್ನಡ ಸಾಹಿತ್ಯದ ಪ್ರಧಾನ ದಾರಿಯೊಳಗೆ ಗಣೇಶ್ ಬರ್ತಿದ್ದಾರೆ ಅವ್ರ ಬಗೆಗೆ ನನಗೆ ಅಪಾರ ಪ್ರೀತಿ ಇದನ್ನು ವ್ಯಕ್ತಪಡಿಸೋದಕ್ಕೆ ನಾ ಅವ್ರಿಗೂ ಎಲ್ಲರಿಗೂ ಸಂಕೋಚ ಇರುತ್ತೆ ಹಾಗಾಗಿ ನಾವು ಮಾತಾಡ್ಕೊಂಡಿದ್ದೀವಿ ಮಾತಾಡೋದು ಇನ್ನೂ ಇತ್ತು ಮಾತಾಡೋದು ಇನ್ನೂ ಇದೆ ನಾನು ಲಂಕೇಶ್ರ ಜೊತೆ ಹಾಗೆ ಮಾತಾಡ್ತಿರ್ತೀನಿ ಕಿರಮ್ ಜೊತೆ ಹಾಗೆ ಮಾತಾಡ್ತಿರ್ತೀನಿ ಡಿ ಆರ್ ಜೊತೆ ಹಾಗೆ ಮಾತಾಡ್ತಿರ್ತೀನಿ ಗಣೇಶನ್ ಜೊತೆಯೂ ಹಾಗೆ